Hello everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ಅದೇ ರೀತಿ ನಿಮ್ಮ ನಿಮ್ಮ ಲೈಫ್ನಲ್ಲಿ ಪಾಸಿಟಿವ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ ಬಗ್ಗೆ ನೀವು ತಿಳ್ಕೋಬೇಕು ಅಂತ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಳ್ಳಿ. ಸ್ಕ್ರೀನಲ್ಲಿ ಎರಡು ತರಹದ ಕ್ಯಾಂಡಿಗಳು ಕಾಣಿಸ್ತಾ ಇದೆ. ನಿಮಗೆ ಯಾವ ಕ್ಯಾಂಡಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೋ, ಯಾವುದು ಇಷ್ಟ ಆಗುತ್ತೋ ಆ ಕ್ಯಾಂಡಿಯನ್ನು ನೀವು ಆರಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿರುವಂತಹ ಕ್ಯಾಂಡಿಯನ್ನು ಪಿಕ್ ಮಾಡ್ಕೋಬೇಕಾದ್ರೆ ನಿಮಗೆ ಇಷ್ಟ ಇರುವ ವ್ಯಕ್ತಿಯ ಹೆಸರನ್ನು ಕೂಡ ನಿಮ್ಮ ಮನಸ್ಸಿನಲ್ಲಿ ಮೂರು ಬಾರಿ ನೀವು ನೆನೆಸ್ಕೋಬೇಕಾಗುತ್ತೆ. ನಾವೀಗ ನೋಡೋಣ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ಭಾವನೆ ಇದೆ, ಪ್ರೆಸೆಂಟಲ್ಲಿ ನಿಮ್ಮ ಬಗ್ಗೆ ಅವರ ಭಾವನೆ ಯಾವುದಿದೆ ಅಂತ ತಿಳ್ಕೊಳ್ಳೋಣ. ಈ ರೀಡಿಂಗ್ ಜನರಲ್ ರೀಡಿಂಗ್ ಆಗಿರುತ್ತೆ, ಅದೇ ರೀತಿ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಯಾವುದೇ ಟೈಮಲ್ಲಿ ಈ ವಿಡಿಯೋ ನಿಮ್ಮ ಮುಂದೆ ಬಂದರೂ ಇದು ರೆಸೊನೇಟ್ ಆಗುತ್ತೆ. ಇದು ಯಾವುದೇ ಒಬ್ಬ ವ್ಯಕ್ತಿಯ ರೀಡಿಂಗ್ ಅಲ್ಲ, ಇದು ಒಬ್ಬ ವ್ಯಕ್ತಿಯ ಪರ್ಸ್ನಲ್ ರೀಡಿಂಗ್ ಅಲ್ಲ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಅದೇ ರೀತಿ ನೀವು ತಗೋಬೇಕಾಗುತ್ತೆ. ನಿಮಗೆ ಮ್ಯಾಚ್ ಆಗುವಂತಹ ವಿಷಯಗಳನ್ನು ಮಾತ್ರ ನೀವು ತಗೋಬೇಕು, ಮ್ಯಾಚ್ ಆಗದೇ ಇರುವಂಥ ವಿಷಯಗಳನ್ನು ನೀವು ಬಿಟ್ಬಿಡಬೇಕಾಗುತ್ತೆ. ಕಮೆಂಟ್ನಲ್ಲಿ ಯಾರೋ ಒಬ್ಬರು ಹೇಳಿದರು ತುಂಬ ಹೊತ್ತು ಮಾಡ್ತೀರಾ ಅಂತ. ಇದು ಒಬ್ಬ ವ್ಯಕ್ತಿಯ ರೀಡಿಂಗ್ ಅಲ್ಲ, ಒಬ್ಬ ಪರ್ಸ್ನಲ್ ಒಬ್ಬ ವ್ಯಕ್ತಿಯ ಪರ್ಸ್ನಲ್ ರೀಡಿಂಗ್ ಅಲ್ಲ ಇದು. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇಲ್ಲಿ ಯಾವ ಎನರ್ಜಿ ಪಿಕ್ ಆಗ್ತಾ ಇದೆ ಆ ಎನರ್ಜಿನ ನಾನು ಹೇಳಬೇಕಾಗುತ್ತೆ. ಈ ರೀಡಿಂಗನ್ನು ಎನರ್ಜಿ ಬೇಸ್ ಮೇಲೆ ನೋಡಬೇಕಾಗುತ್ತೆ. ಈ ರೀಡಿಂಗನ್ನು ಮೇಲ್ ಫೀಮೇಲ್ ಯಾರು ಬೇಕಾದರೂ ನೋಡ್ಬೋದು. ಇದು ಜೆಂಡರ್ ವಿಷಯ ಬರೋದಿಲ್ಲ ಇಲ್ಲಿ. ಇದು ಯಾರು ಬೇಕಾದರೂ ಈ ರೀಡಿಂಗನ್ನು ನೋಡ್ಬೋದಾಗಿದೆ. ಈ ರೀಡಿಂಗನ್ನು ನೀವು ನಿಮ್ಮ ಪಾರ್ಟ್ನರ್ಗಾಗಿ ನೋಡ್ಬೋದು, ನಿಮ್ಮ ಫ್ಯಾಮಿಲಿಯಲ್ಲಿರುವ ಯಾವುದಾದ್ರೂ ವ್ಯಕ್ತಿಗೋಸ್ಕರ ನೋಡ್ಬೋದು, ನಿಮ್ಗೆ ಇಷ್ಟ ಇರುವ ಯಾವ ವ್ಯಕ್ತಿಗಾದರೂ ಸರಿ ಈ ರೀಡಿಂಗನ್ನು ಅವರ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ಈ ರೀಡಿಂಗನ್ನು ನೀವು ಕೇಳ್ಬೋದಾಗಿದೆ. ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆದರೆ ಕ್ಲೈಮ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಈಗ ರೀಡಿಂಗನ್ನು ಶುರು ಮಾಡೋಣ. ಹೆಲೋ ಪೈಲ್ ನಂಬರ್ ಒನ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ನಿಮಗೆ ಯಾರ ಬಗ್ಗೆ ರೀಡಿಂಗನ್ನು ನೋಡಬೇಕು ಅವರ ಹೆಸರನ್ನು ಮೂರು ಸಲ ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ರೀಡಿಂಗ್ ರೀಡಿಂಗನ್ನು ಕೇಳೋದಕ್ಕೆ ಶುರು ಮಾಡಿ. ಹೀಗೆ ಮಾಡೋದ್ರಿಂದ ಎನರ್ಜಿಯಿಂದ ಮತ್ತು ರೀಡಿಂಗಿಂದ ಎರಡರಿಂದಲೂ ಕೂಡ ನೀವು ಕರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದೇ ರೀತಿ ನಿಮಗೆ ವಿಷಯಗಳು ಕರೆಕ್ಟಾಗಿ ರೆಸೊನೇಟ್ ಆಗುತ್ತೆ. ಕರೆಂಟ್ಲಿ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾವ ಫೀಲಿಂಗ್ಸ್ ಇದೆ ಅಂತ ನೋಡೋದಾದರೆ, ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ನೀವು ಸ್ವಲ್ಪ ಬದಲಾಗಿದ್ದೀರಾ, ಈಗ ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ, ನಿಮ್ಮ ನಡವಳಿಕೆಯಲ್ಲಿ ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ ಅಂತ ಇವರು ಅಂದ್ಕೊಳ್ತಾ ಇದ್ದಾರೆ. ನಿಮ್ಮ ನಡವಳಿಕೆಯಲ್ಲಿ ಅನೇಕ ಬದಲಾವಣೆಗಳು ಇವರಿಗೆ ಕಾಣಿಸ್ತಾ ಇದೆ. ಇವರಿಗೆ ನಿಮ್ಮ ಲುಕ್ ವೈಸ್ ಕೂಡ ಚೇಂಜ್ ಕಾಣಿಸ್ತಾ ಇದೆ ಇಲ್ಲಿ. ಅಂದರೆ ನೀವು ನಿಮ್ಮನ್ನು ಪೂರ್ತಿಯಾಗಿ ಚೇಂಜ್ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿ ಇವರನ್ನು ಇವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಅಥವಾ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿದ್ದೀರಾ ಅಂತ ಈ ವ್ಯಕ್ತಿಗೆ ಅನಿಸಿರ್ಬೋದು. ಅಂದರೆ ದೇವರು ಭಕ್ತಿ ಆ ರೀತಿ ಸ್ವಲ್ಪ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿದ್ದೀರಾ ಅಂತ ಈ ವ್ಯಕ್ತಿಗೆ ಅನಿಸಿರ್ಬಹುದು.
ಬಹುಶಃ ಈಗ ನೀವು ಸೆಲ್ಫ್ ಲವ್ವಲ್ಲಿ ಇಂಟ್ರೆಸ್ಟ್ ಇರ್ಬೋದು, ನಿಮಗೆ ನಿಮ್ಮ ಬಗ್ಗೆ ನಿಮಗೆ ಪ್ರೀತಿ ಇರ್ಬೋದು. ಅಂದರೆ ಸೆಲ್ಫ್ ಲವ್ ಅಂದರೆ ನಮ್ಮ ಬಗ್ಗೆ ನಾವು ಹೆಚ್ಚಿನ ಕಾಳಜಿಯನ್ನು ತೋರಿಸ್ಕೊಳ್ಳೋದು. ಆ ರೀತಿ ನೀವು ನಿಮ್ಮ ಬಗ್ಗೆ ನೀವು ಹೆಚ್ಚಿನ ಕಾಳಜಿಯನ್ನು ಹೊಂದಿರ್ಬೋದು. ಈ ರೀತಿ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ. ನೀವೀಗ ನಿಮ್ಮ ಕೆಲಸದ ಬಗ್ಗೆ ಆಗಿರ್ಬೋದು, ನಿಮ್ಮ ಕೆರಿಯರ್ ಬಗ್ಗೆ ಆಗಿರ್ಬೋದು, ನಿಮ್ಮ ಡ್ರೀಮ್ಸ್ ಬಗ್ಗೆ ಆಗಿರ್ಬೋದು, ಸ್ವಲ್ಪ ಜಾಸ್ತಿನೇ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀರಾ ಅಂತ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ. ನಿಮ್ಮ ಬಗ್ಗೆ ನೀವು ಫೋಕಸನ್ನು ಕೊಡ್ತಾ ಇರೋದ್ರಿಂದ, ನಿಮ್ಮ ಬಗ್ಗೆ ನೀವು ಹೆಚ್ಚು ಗಮನವನ್ನು ಕೊಡ್ತಾ ಇರೋದ್ರಿಂದ ಈ ವ್ಯಕ್ತಿಗೆ ಇದು ಕಸಿವಿಸಿ ಆಗ್ತಾ ಇದೆ. ಅಂದರೆ ಮನಸ್ಸಿಗೆ ಏನೋ ಒಂಥರ ಬೇಜಾರಾಗ್ತಾ ಇದೆ, ಇವರು ಮೊದಲಿನ ಥರ ಇಲ್ವಲ್ಲ ಅನ್ನೋ ಫೀಲಿಂಗ್ ಬರ್ತಾ ಇದೆ. ಇವರು ಯೋಚಿಸ್ತಿದ್ದಾರೆ, ನೀವು ಇಷ್ಟೊಂದು ಚೇಂಜ್ ಹೇಗಾಗಿದ್ದೀರಾ, ಹೇಗೆ ಸಾಧ್ಯ ಇದು, ಇಷ್ಟೊಂದು ಚೇಂಜ್ ಆಗೋದಕ್ಕೆ ಹೇಗೆ ಸಾಧ್ಯ, ನಿಮ್ಮನ್ನು ನೀವು ಇಷ್ಟೊಂದು ಅಂದರೆ ಮುಂದುವರಿಸ್ಕೊಂಡು ಹೋಗೋದಕ್ಕೆ ಬೇರೆ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಕೆರಿಯರಲ್ಲಾಗಿರ್ಬೋದು, ನೀವು ಈ ರೀತಿಯಾಗಿ ಫೋಕಸ್ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಇವರು ಯೋಚಿಸ್ತಿದ್ದಾರೆ. ನೀವು ಮೊದಲು ಈ ರೀತಿಯಾಗಿ ಇರಲಿಲ್ಲ. ಈಗ ನೀವು ನಿಮ್ಮ ಲುಕ್ ವೈಸ್ ಕೂಡ ಚೇಂಜ್ ಮಾಡ್ಕೊಂಡಿರ್ಬೋದು, ನಿಮ್ಮ ಹೇರ್ ಕಟ್ಟನ್ನು ಕೂಡ ಮಾಡಿಸ್ಕೊಂಡಿರ್ಬೋದು. ಅಂದರೆ ನಿಮ್ಮ ಲುಕ್ಕಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ನೀವು ಕಾಣಿಸ್ತಾ ಇರ್ಬೋದು. ಈಗ ನೀವು ತುಂಬ ಬ್ಯೂಟಿಫುಲ್ಲಾಗಿ, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಇದೆಲ್ಲವನ್ನು ನೋಡಿ ಈ ವ್ಯಕ್ತಿಗೆ ಅನ್ನಿಸ್ತಾ ಇರ್ಬೋದು, ನೀವು ತುಂಬ ಚೇಂಜ್ ಆಗಿದ್ದೀರಾ, ನಿಮ್ಮ ನಡವಳಿಕೆಯಲ್ಲಿ ಚೇಂಜ್ ಆಗಿದೆ, ನೀವು ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ, ನೀವು ಮೊದಲಿನ ಥರ ಇಲ್ಲ, ಮೊದಲಿನ ಥರ ಏನು ಕಾಣಿಸ್ಕೊಳ್ತಾ ಇಲ್ಲ, ಲುಕ್ ವೈಸ್ ಆಗಲಿ ನಿಮ್ಮ ನಡವಳಿಕೆಯಲ್ಲಾಗಲಿ ಮೊದಲಿನ ಥರ ಇಲ್ಲ ಅಂತ ಈ ವ್ಯಕ್ತಿಗೆ ಅನ್ನಿಸ್ತಾ ಇರ್ಬೋದು. ನೀವು ಈ ವ್ಯಕ್ತಿಯ ಜೊತೆ ಮಾತುಕತೆ ನಡೆಸಿದ್ರೂ ಕೂಡ ಮೊದಲಿನ ಥರ ಇಲ್ಲ, ನೀವು ಸ್ವಲ್ಪ ಚೇಂಜ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಮೊದಲಿನ ಥರ ನೀವು ಈ ವ್ಯಕ್ತಿಯ ಜೊತೆ ಹೆಚ್ಚಾಗಿ ಬೆರೀತಾ ಇಲ್ಲ. ಈ ವ್ಯಕ್ತಿಯ ಬಗ್ಗೆ ನೀವು ಮೊದಲಿನ ಥರ ತುಂಬಾ ಜಾಸ್ತಿ ಯೋಚನೆ ಮಾಡ್ತಾ ಏನು ಕೂರ್ತಾ ಇಲ್ಲ, ಪ್ರತಿ ನಿಮಿಷವೂ ಯೋಚನೆ ಮಾಡ್ತಾ ಇರೋದು ಆ ರೀತಿ ಏನು ಮಾಡ್ತಾ ಇಲ್ಲ ಈಗ ಅಂತ ಗೊತ್ತಾಗ್ತಾ ಇದೆ ಇಲ್ಲಿ. ನೀವು ಈ ವ್ಯಕ್ತಿಯ ಬಗ್ಗೆ ಚಿಂತೆನೇ ಮಾಡ್ತಾ ಇಲ್ಲ, ಅವರ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ ಅಂತ ಅಲ್ಲ, ಆದರೆ ಎನರ್ಜಿಲಿ ತೋರಿಸ್ತಾ ಇರೋದು ಏನು ಅಂದರೆ ಮೊದಲಿನ ರೀತಿ ನೀವು ಹೆಚ್ಚಾಗಿ ಅವರಿಗೆ ನಿಮ್ಮ ಭಾವನೆಗಳನ್ನು ತೋರಿಸ್ಕೊಳ್ತಾ ಇಲ್ಲ, ನೀವು ಅವ್ರ ಜೊತೆ ತುಂಬಾ ಇವರೇ ಇವರಿಂದಾನೇ ಜೀವನ ಅನ್ನೋ ರೀತಿ ನಡ್ಕೊಳ್ತಾ ಇಲ್ಲ. ನೀವು ಮೊದಲಿನ ಥರ ನಿಮ್ಮ ಪ್ರಾಬ್ಲಮ್ಗಳನ್ನ ಯಾರಿಗೂ ಹೇಳ್ಕೊಳ್ತಾ ಇಲ್ಲ, ನಿಮ್ಮ ವೀಕ್ನೆಸ್ನ ಯಾರಿಗೂ ಹೇಳ್ಕೊಳ್ತಾ ಇಲ್ಲ. ನೀವು ಮೊದಲೆಲ್ಲ ನಿಮ್ಮ ಪ್ರಾಬ್ಲಮ್ಗಳನ್ನ ಹೇಳ್ಕೊಳ್ತಾ ಇದ್ದರೆ ಬೇರೆಯವರು ನಿಮ್ಮನ್ನು ಸ್ವಲ್ಪ ವೀಕಾಗಿ ನೋಡ್ತಾ ಇದ್ರು. ಅದನ್ನು ನೀವು ಈಗ ಬಿಟ್ಟಿದ್ದೀರಾ, ನೀವು ಸ್ಟ್ರಾಂಗಾಗಿ ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ನಿಮ್ಮ ನಡವಳಿಕೆಯಲ್ಲಿ, ನಿಮ್ಮ ಲುಕ್ ವೈಸಲ್ಲಾಗಿರ್ಬೋದು ನೀವು ಬದಲಾವಣೆಗಳನ್ನು ತಂದಿದ್ದೀರಾ ಅಂತ ಇಲ್ಲಿ ಎನರ್ಜಿಲಿ ಗೊತ್ತಾಗ್ತಾ ಇದೆ. ಇವರು ಕೂಡ ನಿಮ್ಮ ಬಗ್ಗೆ ಅದೇ ಥರ ಯೋಚನೆ ಮಾಡಿದರು, ನೀವು ವೀಕ್ ಇದ್ದೀರಾ, ಸ್ಟ್ರಾಂಗ್ ಇಲ್ಲ ಅಂತ. ಆದರೆ ನೀವು ಈಗ ನಿಮ್ಮನ್ನು ಬದಲಾವಣೆ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ. ಅದರಿಂದ ಈ ವ್ಯಕ್ತಿ ನಿಮ್ಮ ಬಗ್ಗೆ ಇವರು ತುಂಬ ಬದಲಾಗಿದ್ದಾರೆ ಅಂತ ಯೋಚಿಸ್ತಾ ಇದ್ದಾರೆ. ಮೊದಲೆಲ್ಲ ನೀವು ಇವರ ಬಗ್ಗೆ ತುಂಬ ಚಿಂತೆ ಮಾಡ್ತಾ ಇರಬೇಕಾದ್ರೆ ಇವರು ನಿಮ್ಮನ್ನು ಸ್ವಲ್ಪ ಇಗ್ನೋರ್ ಮಾಡ್ತಾಯಿದ್ರು. ಆಗ ನಿಮ್ಮನ್ನು ಇವರು ಲೆಕ್ಕಕ್ಕೆ ತಗೊಳ್ತಾ ಇರಲಿಲ್ಲ. ಆದರೆ ಈಗ ನಿಮ್ಮ ನಡವಳಿಕೆಯಲ್ಲಾಗಿರ್ಬೋದು, ನಿಮ್ಮ ಲುಕ್ ವೈಸ್ ಆಗಿರ್ಬೋದು, ಸ್ವಲ್ಪ ಬದಲಾವಣೆ ಕಂಡಾಗ ಇವರು ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಇವರು ಯೋಚಿಸ್ತಾ ಇದ್ದಾರೆ, ಇಷ್ಟೊಂದು ಬದಲಾವಣೆ ಹೇಗೆ ಸಾಧ್ಯ, ಇದು ಮೊದಲಿನ ಥರ ಇವರು ಇಲ್ವಲ್ಲ, ಯಾವ ರೀತಿ ಸಾಧ್ಯ ಆಗಿದೆ, ಇವರು ಇಷ್ಟೊಂದು ಸುಂದರವಾಗಿದ್ದಾರೆ ಈಗ, ಇವರ ನಡವಳಿಕೆಯಲ್ಲಾಗಿರ್ಬೋದು, ಇವರ ಬ್ಯೂಟಿಯಲ್ಲಾಗಿರ್ಬೋದು ಎಲ್ಲ ಎನ್ಹ್ಯಾನ್ಸ್ ಆಗಿದೆ. ಹಾಗಾಗಿ ಇವರು ಈ ವ್ಯಕ್ತಿ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ. ನಿಮ್ಮಲ್ಲಿ ಏನು ಬದಲಾವಣೆ ಆಗಿದೆ, ಇದು ತುಂಬ ಬ್ಯೂಟಿಫುಲ್ ಬದಲಾವಣೆ ಆಗಿದೆ. ಇದರಿಂದ ಈ ವ್ಯಕ್ತಿ ನಿಮ್ಮ ಹತ್ರ ಅಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ. ಈಗ ನಿಮ್ಮನ್ನು ನಿಮ್ಮ ಬಗ್ಗೆ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವರು ಈಗ ನಿಮ್ಮ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಮೊದಲಿನ ರೀತಿ ನೀವು ಅವರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು, ಅದಕ್ಕಾಗಿ ಇವರು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ನಿಮ್ಮ ಈ ಬದಲಾವಣೆ ಏನಿದೆ ಈ ವ್ಯಕ್ತಿಗೆ ತುಂಬ ಇಷ್ಟ ಆಗ್ತಾ ಇದೆ. ಈ ವ್ಯಕ್ತಿ ಅದಕ್ಕೋಸ್ಕರ ನಿಮ್ಮ ಹತ್ರ ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದರೆ ನಿಮ್ಮ ಜೊತೆ ಮಾತುಕತೆ ನಡೆಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ನಿಮ್ಮಿಬ್ಬರ ನಡುವೆ ಮಾತುಕತೆ ಆಗ್ತಾ ಇದ್ದರೂ ಕೂಡ ಇನ್ನೂ ಹೆಚ್ಚಿನದಾಗಿ ನಿಮಗೆ ಕ್ಲೋಸ್ ಆಗೋದಕ್ಕೆ ಇವರು ಟ್ರೈ ಮಾಡ್ತಾ ಇದ್ದಾರೆ. ಬಹುಶಃ ಈ ವ್ಯಕ್ತಿ ನಿಮ್ಮನ್ನು ಬಿಟ್ಟಿರ್ಬೋದು, ಇಲ್ಲಿದ್ರೆ ಬ್ರೇಕಪ್ ಆಗಿರ್ಬೋದು, ಬ್ಲಾಕ್ ಕೂಡ ಮಾಡಿರ್ಬೋದು ನಿಮ್ಮನ್ನು. ಈ ರೀತಿ ಏನಾದರೂ ಈ ವ್ಯಕ್ತಿಯ ಜೊತೆ ನಿಮಗೆ ಆಗಿದ್ದರೆ ಈಗ ಈ ವ್ಯಕ್ತಿ ರಿಗ್ರೆಟ್ ಮಾಡ್ತಾ ಇದ್ದಾರೆ, ಗಿಲ್ಟ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಈಗ ಅವರು ಯೋಚಿಸ್ತಿದ್ದಾರೆ, ನಾನು ಯಾಕೆ ಈ ರೀತಿ ಮಾಡಿದೆ, ನಾನು ಈ ರೀತಿ ಮಾಡಬಾರ್ದಿತ್ತು, ಈ ರೀತಿ ಫೀಲಿಂಗಲ್ಲಿ ಇವರಿದ್ದಾರೆ. ಅಥವಾ ನೀವು ಈ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಿರ್ಬೋದು, ಈ ವ್ಯಕ್ತಿಯನ್ನು ಮ್ಯಾನಿಫೆಸ್ಟ್ ಮಾಡ್ತಿರ್ಬೋದು. ನೀವು ಅವರ ಬಗ್ಗೆನೇ ಯೋಚನೆ ಯೋಚನೆ ಮಾಡ್ತಾ ಇವರು ನನ್ನನ್ನು ಪ್ರೀತಿಸಬೇಕು ಅಂತ ನೀವು ಯೋಚಿಸ್ತಾ ಇರ್ಬೋದು. ಇದರಿಂದ ಕೂಡ ಈ ವ್ಯಕ್ತಿ ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಾ ಇರ್ಬೋದು. ಈಗ ನಿಮ್ಮ ಮ್ಯಾನಿಫೆಸ್ಟೇಷನ್ನಿಂದ ಈ ವ್ಯಕ್ತಿ ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲರ ಸಿಚುವೇಶನ್ ಅಲ್ಲ ಹೇಳ್ತಾ ಇರೋದು, ಇದು ಜನರಲ್ ರೀಡಿಂಗ್. ಎಷ್ಟು ಮ್ಯಾಚ್ ಆಗುತ್ತೆ ಅಷ್ಟನ್ನು ನೀವು ತಗೊಳ್ಬೇಕಾಗುತ್ತೆ. ಈಗ ಪ್ರೆಸೆಂಟಲ್ಲಿ ಇಷ್ಟು ಎನರ್ಜಿ ಈ ವ್ಯಕ್ತಿಯ ಬಗ್ಗೆ ಇಲ್ಲಿ ತಿಳಿತಾ ಇದೆ. ನಿಮ್ಮ ಬಗ್ಗೆ ಹೆಚ್ಚು ಅಟ್ರ್ಯಾಕ್ಟ್ ಆಗ್ತಿದ್ದಾರೆ, ನಿಮ್ಮ ಬಗ್ಗೆ ಇವರು ಹೆಚ್ಚು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಎನರ್ಜಿಯಿಂದ ತಿಳಿತಾ ಇದೆ. I hope pile number one ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂದ್ಕೊಂಡಿದ್ದೀನಿ. ರೆಸೊನೇಟ್ ಆಗಿದ್ದರೆ ಕ್ಲೈಮ್ ಮಾಡ್ಕೊಳ್ಳಿ. ಅದೇ ರೀತಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you so much. Hello pile number two, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಬೇಗನೆ ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ನೀವು ತಿಳ್ಕೋಬೇಕು ಅಂತ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ರೀಡಿಂಗನ್ನು ಕೇಳೋದಕ್ಕೆ ಶುರು ಮಾಡಿ. ಇದರಿಂದಾಗಿ ಈ ರೀಡಿಂಗ್ ಜೊತೆ ಮತ್ತು ಎನರ್ಜಿ ಜೊತೆ ಕರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದೇ ರೀತಿ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗುತ್ತೆ. ಕರೆಂಟ್ಲಿ ಈ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಿದ್ದಾರೆ ಅಂದರೆ, ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ನೀವು ಅಂತ ಇವರು ಅಂದ್ಕೊಳ್ತಿದ್ದಾರೆ. ನೀವು ಏನು ಬಂದರೂ ಕೂಡ ಹೆದರೋದಿಲ್ಲ. ಜೀವನದಲ್ಲಿ ನೀವು ಯಾವುದೇ ಕಷ್ಟ ಬರಲಿ, ಎಂಥ ಸಂಕಷ್ಟ ಬಂದರೂ ಕೂಡ ನೀವು ಹೆದರೋದಿಲ್ಲ. ನೀವು ಎಲ್ಲವನ್ನ ಎದುರಿಸಿ ನಿಲ್ಲುವಂತಹ ವ್ಯಕ್ತಿತ್ವ ಉಳ್ಳವರು ಅಂತ ಇವರು ಯೋಚನೆ ಮಾಡ್ತಾ ಇದ್ದಾರೆ.
ನೀವು ಲೈಫ್ನಲ್ಲಿ ಯಾವತ್ತೂ ಸೋಲ್ಬೇಕು ಅಂತ ಅಂದ್ಕೊಳ್ಳೋದಿಲ್ಲ, ಸೋಲೋದಕ್ಕೆ ನೀವು ರೆಡಿನೂ ಇಲ್ಲ. ಏನೇ ಬಂದರೂ ಅದನ್ನು ಎದುರಿಸಿ ನಿಲ್ಲುವಷ್ಟು ಶಕ್ತಿ ನಿಮ್ಮಲ್ಲಿದೆ ಅಂತ ಇವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ. ನಿಮ್ಮ ಲೈಫ್ನಲ್ಲಿ ಯಾವುದೇ ಟಫ್ ಸಿಚುವೇಶನ್ ಬಂದರೂ ಕೂಡ ನೀವು ಹಿಂದೇಟು ಹಾಕೋದಿಲ್ಲ, ಅಂದರೆ ಹಿಂಜರಿಯೋದಿಲ್ಲ. ಇದು ನನ್ನಿಂದ ಆಗಲ್ಲ, ಆ ಕೆಲಸ ನನ್ನಿಂದ ಆಗೋಲ್ಲ, ಈ ಕೆಲಸ ನನ್ನಿಂದ ಆಗೋಲ್ಲ ಅಂತ ನೀವು ಯೋಚನೆ ಮಾಡೋದಿಲ್ಲ. ನೀವು ಯಾವುದೇ ಸಿಚುವೇಶನ್ನಲ್ಲೂ ಕೂಡ ಗಟ್ಟಿಯಾಗಿ ನಿಲ್ತೀರಾ ಅಂತ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ. ಲೈಫಲ್ಲಿ ನೀವು ಸೋಲೊಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಎಂಥ ಸಿಚುವೇಶನ್ ಬಂದರೂ ಅದನ್ನು ಎದುರಿಸಿ ಮುಂದೆ ನಡೆಯೋದಕ್ಕೆ ನೀವು ರೆಡಿ ಇದ್ದೀರಾ. ಯಾವುದೇ ಸಿಚುವೇಶನ್ನು ಕೂಡ ನೀವು ಫೇಸ್ ಮಾಡೋದಕ್ಕೆ ರೆಡಿ ಇರ್ತೀರಾ ಅಂತ ಇವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಯಾವುದೇ ವಿಷಯವನ್ನು ನೀವು ಡಿನೈ ಮಾಡೋದಿಲ್ಲ, ಇದು ಆಗೋದಿಲ್ಲ ಅಂತ ಹೇಳೋದಿಲ್ಲ. ನಿಮ್ಮ ಮುಂದೆ ಯಾವುದಾದ್ರೂ ಒಂದು ಕೆಲಸ ಬಂದಿದೆ, ಅದು ಎಷ್ಟೇ ಕಷ್ಟದ ಕೆಲಸ ಆಗಿರಲಿ, ನೀವು ಅದಕ್ಕೆ ರೆಡಿಯಾಗಿರ್ತೀರ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಅದನ್ನು ಕಾನ್ಫಿಡೆಂಟಾಗಿ ನಿಂತು ಎದುರಿಸುವಂತಹ ಶಕ್ತಿ ನಿಮ್ಮ ಹತ್ರ ಇದೆ. ಇಷ್ಟೊಂದು ಕರೇಜ್ ನಿಮಗೆ ಇರೋದು ಈ ವ್ಯಕ್ತಿಗೆ ತುಂಬ ಇಷ್ಟ ಆಗುತ್ತೆ. ಇವರು ನಿಮ್ಮ ಬಗ್ಗೆ ಪ್ರೌಡ್ ಫೀಲನ್ನು ಮಾಡ್ಕೊಳ್ತಾರೆ. ಈಗ ಕೆಲವು ವ್ಯಕ್ತಿಗಳ ಜೀವನದಲ್ಲಿ ಸಣ್ಣ ಪುಟ್ಟ ಏನಾದರೂ ತೊಂದರೆಗಳು, ಪ್ರಾಬ್ಲಮ್ಸ್ಗಳು ಬಂದರೆ ಅವರು ಹೆದರ್ಕೊಳ್ತಾರೆ. ಮುಂದೆ ಯಾವ ರೀತಿ ಫೇಸ್ ಮಾಡೋದು, ಏನು ಮಾಡೋದು, ಏನು ಮಾಡೋಕ್ಕಾಗುತ್ತೆ ಅಂತ ಅವರು ಯೋಚನೆಯನ್ನು ಮಾಡ್ತಾರೆ. ಆದರೆ ನೀವು ಆ ಲಿಸ್ಟ್ನಲ್ಲಿ ಇಲ್ಲ. ನೀವು ಏನೇ ಬಂದರೂ ಕೂಡ ಅದನ್ನು ಎದುರಿಸೋದಕ್ಕೆ ತಯಾರಾಗಿರ್ತೀರ. ಇದೆಲ್ಲ ಕ್ವಾಲಿಟೀಸ್ಗಳು ಈ ವ್ಯಕ್ತಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಎಂಥ ವ್ಯಕ್ತಿ ಅಂದರೆ ಜೀವನದಲ್ಲಿ ಯಾವಾಗಲೂ ಮುಂದೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಲೇ ಇರ್ತೀರ. ಒಂದು ವೇಳೆ ನೀವು ಯಾವುದಾದ್ರೂ ವರ್ಕ್ ಮಾಡ್ತಾ ಇರ್ಬೋದು, ನೀವು ಯಾವುದೇ ಫೀಲ್ಡಲ್ಲಾಗಿರ್ಬೋದು, ಆ ಫೀಲ್ಡಲ್ಲಿ ಮುಂದುವರಿಬೇಕು, ಎಲ್ಲದರಲ್ಲೂ ಮುಂದೆ ಹೋಗಬೇಕು ಅನ್ನೋ ಪ್ರಯತ್ನ ನಿಮ್ಮದಿದೆ. ನಿಮ್ಮ ಈ ಒಳ್ಳೆ ಕ್ವಾಲಿಟೀಸ್ ಏನಿದೆ ಇದೆಲ್ಲದರಿಂದ ಬೇರೆ ವ್ಯಕ್ತಿಗಳು ಬೇಗ ನಿಮ್ಮ ಕಡೆಗೆ ಅಟ್ರ್ಯಾಕ್ಟ್ ಆಗ್ತಾರೆ. ಅಂದರೆ ನಿಮ್ಮ ಒಳ್ಳೆ ಗುಣಕ್ಕೆ ನೀವು ಏನು ಸ್ಟ್ರೆಂತ್ ಇದೆ ನಿಮಗೆ, ನೀವು ಯಾವುದನ್ನು ಎದುರದಲ್ಲೇ ಎಲ್ಲವನ್ನು ಎದುರಿಸುವಂತಹ ಏನು ಸಿಚುವೇಶನಲ್ಲಿ ಇರ್ತೀರಾ, ಏನೇ ಕಷ್ಟ ಬಂದರೂ ಅದನ್ನು ಮೆಟ್ಟಿ ನಿಲ್ಲುವಂತಹ ಒಂದು ಶಕ್ತಿ ಏನಿದೆ ನಿಮಗೆ, ಇದನ್ನು ನೋಡಿ ಬೇರೆ ವ್ಯಕ್ತಿಗಳು ಕೂಡ ನಿಮ್ಮ ಬಗ್ಗೆ ಪ್ರಭಾವಿತರಾಗ್ತಾರೆ. ಅದೇ ರೀತಿ ಈ ವ್ಯಕ್ತಿ ಕೂಡ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾರೆ. ನೀವು ಇಷ್ಟೊಂದು ಆ್ಯಕ್ಟಿವ್ ಆಗಿ ಹೇಗೆ ಇರ್ತೀರಾ ಅಂತ ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ. ನೀವು ಯಾವ ವಿಷಯದಲ್ಲೂ ಕೂಡ ಸೋಲೊಪ್ಕೊಳ್ಳೋದಿಲ್ವಲ್ಲ ಅಂತ ಇವರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ. ಇಲ್ಲಿ ಎನರ್ಜಿಲಿ ಶೋ ಆಗ್ತಿರೋದು ಏನಂದರೆ, ಈ ವ್ಯಕ್ತಿಗೆ ನೀವು ಡೀಪ್ಲಿ ನಿಮ್ಮನ್ನು ಇವರು ಅಬ್ಸರ್ವ್ ಮಾಡಿದ್ದಾರೆ. ಅಂದರೆ ನಿಮ್ಮ ಬಗ್ಗೆ ಪೂರ್ತಿಯಾಗಿ ಇವ್ರಿಗೆ ಗೊತ್ತಿದೆ. ನಿಮ್ಮ ಆತ್ಮೀಯರಾಗಿರ್ಬೋದು. ಇನ್ the sense ನಿಮ್ಮ ಬಗ್ಗೆ ಪ್ರತಿಯೊಂದು ವಿಷಯನೂ ಈ ವ್ಯಕ್ತಿಗೆ ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ವಿಷಯಗಳು ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಗೊತ್ತಿರಬಹುದು. ಈ ವ್ಯಕ್ತಿ ಯಾವುದೋ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಜೊತೆ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಈ ವ್ಯಕ್ತಿ ತುಂಬ ಕ್ಲೋಸ್ ಇದ್ದಾರೆ ನಿಮಗೆ ಅಂತ ಇಲ್ಲಿ ಎನರ್ಜಿಲಿ ಗೊತ್ತಾಗ್ತಾ ಇದೆ. ನೀವು ನಿಮ್ಮ ಹಲವಾರು ವಿಷಯಗಳನ್ನು, ಪರ್ಸ್ನಲ್ ವಿಷಯಗಳನ್ನ ಕೂಡ ಈ ವ್ಯಕ್ತಿ ಜೊತೆ ಶೇರ್ ಮಾಡಿರಬಹುದು.
ಈ ವ್ಯಕ್ತಿಗೆ ನಿಮ್ಮ ಎಲ್ಲ ವಿಷಯಗಳು ಆಲ್ಮೋಸ್ಟ್ ಗೊತ್ತಿದೆ, ನಿಮ್ಮ ಪಾಸ್ಟ್ ಬಗ್ಗೆ ಕೂಡ ಗೊತ್ತಿದೆ. ನೀವು ಮೊದಲಿನ ಎಲ್ಲ ಕಾರ್ಯಗಳನ್ನು ಶೇರ್ ಮಾಡ್ಕೊಂಡಿರ್ಬೋದು. ನಿಮ್ಮ ಎಲ್ಲ ಪಾಸ್ಟಲ್ಲಿ ಏನಾಗಿದೆ ಅಂತ ಕೂಡ ಈ ವ್ಯಕ್ತಿಗೆ ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ. ಆದರೆ ನೀವು ಮೊದಲು ಪಾಸ್ಟಲ್ಲಿ ಇಷ್ಟೊಂದು ಸ್ಟ್ರಾಂಗ್ ಪರ್ಸನ್ ಆಗಿರಲಿಲ್ಲ. ನೀವು ಪಾಸ್ಟಿಂದ ನಡೆದ ಕೆಲವು ಘಟನೆಗಳಿಂದ ಈಗ ಪ್ರೆಸೆಂಟಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿ ನಿಂತಿರ್ಬೋದು. ಏನೇ ಬಂದು ಎದುರಿಸುವಂತಹ ಒಂದು ಶಕ್ತಿಯನ್ನು ನೀವು ಪಡ್ಕೊಂಡಿರ್ಬೋದು. ಮೊದಲು ನೀವು ಈ ರೀತಿ ಇಷ್ಟೊಂದು ಸ್ಟ್ರಾಂಗ್ ಆಗಿ ಇರಲಿಲ್ಲ ಅಂತ ಇಲ್ಲಿ ಅನ್ನಿಸ್ತಾ ಇದೆ. ನಿಮ್ಮ ಪಾಸ್ಟಲ್ಲಿ ತುಂಬ ಕಹಿ ಘಟನೆಗಳು ನಡೆದಿದೆ. ನಿಮ್ಮ ಜೀವನದಲ್ಲಿ ನಿಮಗೆ ಇಷ್ಟ ಆಗದೇ ಇರುವಂಥ ಘಟನೆಗಳು ನಡೆದಿದೆ. ಇದೆಲ್ಲವನ್ನ ಮೆಟ್ಟಿ ನಿಂತು ಈಗ ಪ್ರೆಸೆಂಟಲ್ಲಿ ನೀವು ಸ್ಟ್ರಾಂಗ್ ಆಗಿ ಜನರ ಮುಂದೆ ನಿಂತಿದ್ದೀರಾ ಅಂತ ಅನಿಸುತ್ತೆ. ಅಂದರೆ ಯಾವುದಕ್ಕೂ ಸೋಲು ಒಪ್ಕೊಳ್ಳೋದಕ್ಕೆ ನೀವು ರೆಡಿ ಇಲ್ಲ. ಪಾಸ್ಟಲ್ಲಿ ಆಗಿರೋದು ತುಂಬಾ ನಿಮ್ಮ ಮನಸ್ಸಿಗೆ ಬೇಜಾರನ್ನು ಉಂಟು ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಈ ಎಲ್ಲ ನಿಮ್ಮ ವಿಷಯಗಳು ಅಂದರೆ ಪಾಸ್ಟಲ್ಲಿ ನಡೆದಿರೋ ವಿಷಯಗಳಾಗಿರ್ಬೋದು, ಎಲ್ಲ ವಿಷಯಗಳು ಈ ವ್ಯಕ್ತಿಗೆ ಗೊತ್ತಿದೆ. ಅದರಿಂದಾಗಿ ಈ ವ್ಯಕ್ತಿ ನಿಮ್ಮ ಬಗ್ಗೆ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರ ವಿಷಯದಲ್ಲಿ ಹೀಗೆ ಕೂಡ ಆಗಿರ್ಬೋದು. ಪಾಸ್ಟಲ್ಲಿ ನಿಮ್ಮದು ಯಾವುದಾದ್ರೂ ಬ್ರೇಕಪ್ ಆಗಿರ್ಬೋದು, ಯಾರಾದರೂ ನಿಮ್ಮನ್ನು ಚೀಟ್ ಮಾಡಿರ್ಬೋದು. ಇದೆಲ್ಲ ವಿಷಯಗಳನ್ನು ನೀವು ಈ ವ್ಯಕ್ತಿ ಜೊತೆ ಶೇರ್ ಮಾಡ್ಕೊಂಡಿರ್ಬೋದು. ಇದೆಲ್ಲದರಿಂದ ಮನನೊಂದು ಈಗ ನೀವು ಅಂತಹ ಸ್ಥಿತಿಯಲ್ಲಿ ಬೀಳದೆ ಪಾಸ್ಟಿನ ಯಾವುದೇ ಘಟನೆ ನಡೆದಿರ್ಬೋ ನಡೆದಿದೆಯಲ್ಲ ಅದರ ಥರ ಈ ಈಗ ಆಗೋದು ಬೇಡ ಅಂತ ನೀವು ಸ್ಟ್ರಾಂಗ್ ಆಗಿ ನಿಂತಿರ್ಬೋದು. ನಿಮ್ಮ ಲೈಫಲ್ಲಿ ನೀವು ಒಂದು ಒಳ್ಳೆ ಡಿಸಿಷನನ್ನು ತಗೊಂಡಿರ್ಬೋದು. ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು, ಯಾವುದಕ್ಕೂ ಕುಗ್ಗಬಾರ್ದು ಅಂತ ನೀವು ಅಂದ್ಕೊಂಡಿರ್ಬೋದು. ನಿಮ್ಮ ಪಾಸ್ಟಲ್ಲಿ ನಿಮ್ಮನ್ನು ನೀವು ಸಂಭಾಳಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ನೀವು ಡಿಪ್ರೆಷನ್ಗೆ ಕೂಡ ಹೋಗಿದ್ರಿ ಅಂತ ಅನ್ನಿಸ್ತಾ ಇದೆ. ಅಂದರೆ ಅಷ್ಟು ನೋವನ್ನು ನೀವು ಅನುಭವಿಸಿದ್ದೀರಾ. ನಿಮಗೆ ಯಾರಿಂದಲಾದರೂ ಚೀಟ್ ಆಗಿರ್ಬೋದು ಇಲ್ಲಿ. ಆದರೆ ಸಮಯ ಕಳೆದಂತೆ ನೀವು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ, ಎಲ್ಲ ಸವಾಲುಗಳನ್ನು ಎದುರಿಸೋದಕ್ಕೆ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಇದೆಲ್ಲವನ್ನು ಹಿಮ್ಮೆಟ್ಟಿ ಬಂದು ನೀವು ಈಗ ಜನರ ಮುಂದೆ ಸ್ಟ್ರಾಂಗ್ ಆಗಿ ನಿಂತಿದ್ದೀರಾ. ಎಲ್ಲವನ್ನ ಆ ರೀತಿ ಮೊದಲಾಗಿದ್ದು ಮತ್ತೆ ಆಗಬಾರ್ದು ಅಂತ ನೀವು ಒಂದು ಗಟ್ಟಿಯಾದ ನಿರ್ಧಾರವನ್ನು ತಗೊಂಡು ಈಗ ನಿಮ್ಮ ಲೈಫ್ನಲ್ಲಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ಇದರಿಂದಾಗಿ ಬೇರೆಯವರಿಗೆ ನೀವು ವೀಕ್ ಆಗಿ ಕಾಣಿಸ್ತಾ ಇಲ್ಲ, ತುಂಬ ಸ್ಟ್ರಾಂಗ್ ಇದ್ದೀರಾ, ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿದ್ದೀರಾ ಅಂತ ಕಾಣಿಸ್ತಾ ಇದ್ದೀರಾ. ಈ ಎಲ್ಲ ವಿಷಯಗಳು ಅಂದರೆ ನಿಮ್ಮ ಪಾಸ್ಟ್ನಲ್ಲಿ ನಡೆದಿರುವ ಎಲ್ಲ ವಿಷಯಗಳು ಈ ವ್ಯಕ್ತಿಗೆ ಗೊತ್ತಿರ್ಬೋದು, ನೀವು ಶೇರ್ ಮಾಡಿ ಮಾಡ್ಕೊಂಡಿರ್ಬೋದು. ಮಾಡದೇ ಇದ್ದರೂ ಕೂಡ ಇವರು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಕ್ಲೋಸ್ ಸರ್ಕಲಲ್ಲಿ ಸರ್ಕಲಲ್ಲಿ ಯಾರೋ ಒಬ್ಬರು ಆಗಿರ್ಬೋದು. ಇದರಿಂದಾಗಿ ಈ ಎಲ್ಲ ವಿಷಯಗಳು ಇವರಿಗೆ ಗೊತ್ತಿರ್ಬೋದು. ಈ ವ್ಯಕ್ತಿಗೆ ನಿಮ್ಮ ಪಾಸ್ಟ್ ಮತ್ತು ಫ್ಯೂಚರ್ ಎರಡೂ ಗೊತ್ತಿದೆ ಅಂತ ಅನ್ನಿಸ್ತಾ ಇದೆ. ಇಷ್ಟು ಸ್ಟ್ರಾಂಗಾಗಿ ನಿಲ್ಲೋದಕ್ಕೆ ಏನು ಕಾರಣ ಅಂತ ಕೂಡ ಇವರಿಗೆ ಗೊತ್ತಾಗಿದೆ. ನೀವು ಲೈಫಲ್ಲಿ ಈಗ ಏನಿದ್ದೀರಾ, ಏನು ಅಚೀವ್ ಮಾಡಿದ್ದೀರಾ, ಇದು ಸುಲಭವಾಗಿ ನಿಮಗೆ ಸಿಕ್ಕಿದ್ದಲ್ಲ. ನೀವು ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದೀರಾ, ತುಂಬ ಸ್ಟ್ರಾಂಗಾಗಿ ನಿಲ್ಲೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀರಾ. ಎಮೋಷ್ನಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು. ನೀವು ಫಿಸಿಕಲಿ ಆಗಿರ್ಬೋದು, ತುಂಬಾ ಕಷ್ಟಪಟ್ಟು ಮುಂದೆ ಬಂದಿದ್ದೀರಾ. ಎಲ್ಲ ಥರದಲ್ಲೂ ನೀವು ಸ್ಟ್ರಾಂಗಾಗಿ ನಿಂತ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದೀರಾ ಅಂತ ಅನ್ನಿಸ್ತಾ ಇದೆ. ನೀವು ಪಟ್ಟಿರುವ ಕಷ್ಟಕ್ಕೆ ತಕ್ಕಂಥ ಫಲ, ಅಂದರೆ ಸ್ಟ್ರಾಂಗಾಗಿ ನಿಂತಿದ್ದೀರಾ, ಅಚೀವ್ ಮಾಡಿದ್ದೀರಾ ಅನ್ನೋದಾದರೆ ಅದು ನೀವು ಹಿಂದೆ ಪಟ್ಟಂಥ ಕಷ್ಟದ ಫಲ ಅಂತ ಹೇಳ್ಬೋದು. ಹಾಗಾಗಿ ನೀವು ಈಗ ಏನು ಸ್ಟ್ರಾಂಗಾಗಿ ನಿಂತಿದ್ದೀರಾ, ಏನು ಅಚೀವ್ ಮಾಡಿದ್ದೀರಾ, ಇದು ನೀವು ಡಿಸರ್ವ್ ಮಾಡ್ತೀರಾ ಅಂತ ಈ ವ್ಯಕ್ತಿ ಯೋಚನೆ ಮಾಡ್ತಾರೆ. ನಿಮ್ಮ ಬಗ್ಗೆ ಒಂದು ಪ್ರೌಡ್ ಫೀಲನ್ನು ಇವ್ರು ಮಾಡ್ಕೊಳ್ತಾರೆ. ನಿಮಗೆ ದೇವರ ಕಡೆಯಿಂದ ಏನು ಭಾಗ್ಯ ಸಿಕ್ಕಿದೆ ಅದಕ್ಕೆ ನೀವು ಡಿಸರ್ವ್ ಮಾಡ್ತೀರಾ ಅಂತ ಇಲ್ಲಿ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ನಿಮ್ಮ ಬಗ್ಗೆ ನಿಮ್ಮ ಹತ್ರ ಹೇಳಿರ್ಬೋದು, ಹೇಳದೆ ಕೂಡ ಇರ್ಬೋದು, ಆದರೆ ಇವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ತುಂಬ ಪ್ರೌಡನ್ನು ಮಾಡ್ಕೊಳ್ತಾರೆ. ನೀವು ಡಿಸರ್ವ್ ಇದ್ದೀರಾ ಅಂತ ಇವ್ರು ಯೋಚನೆ ಮಾಡ್ತಾರೆ. ನಿಮ್ಮ ಈ ಒಳ್ಳೆಯ ದಿನಗಳು ಏನಿದೆ ಇದು ಇದರಿಂದ ಈ ವ್ಯಕ್ತಿಗೆ ತುಂಬ ಖುಷಿಯಾಗುತ್ತೆ. ನಿಮ್ಮನ್ನು ನೋಡಿದ್ರೆ ತುಂಬ ಇಷ್ಟವನ್ನು ಪಡ್ತಾರೆ ಈ ವ್ಯಕ್ತಿ. ನೀವು ಲೈಫ್ನಲ್ಲಿ ಮುಂದುವರಿತಾ ಇರೋದನ್ನು ನೋಡಿ ಈ ವ್ಯಕ್ತಿ ತುಂಬ ಪ್ರಭಾವಿತರಾಗ್ತಿದ್ದಾರೆ, ನಿಮ್ಮ ಮೇಲೆ ತುಂಬ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ ಅಂತ ಅನ್ಬೋದು. ನೀವು ಬೇರೆ ವ್ಯಕ್ತಿಗಳ ಜೊತೆ ಅಂದರೆ ಬೇರೆ ಜನರೊಂದಿಗೆ ಯಾವ ರೀತಿ ಬಿಹೇವ್ ಮಾಡ್ತೀರಾ ಅದು ಕೂಡ ಈ ವ್ಯಕ್ತಿಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಬೇರೆ ಜನರ ಜೊತೆ ಮಾತಾಡೋದಾಗಿರ್ಬೋದು, ಅವ್ರ ಜೊತೆ ಯಾವ ರೀತಿ ಬಿಹೇವ್ ಮಾಡ್ತೀರಾ ಅದು ಕೂಡ ಈ ವ್ಯಕ್ತಿಗೆ ಇಷ್ಟ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಈ ವ್ಯಕ್ತಿಯ ದೃಷ್ಟಿಯಲ್ಲಿ ನೀವು ಯೂನಿಕ್ ವ್ಯಕ್ತಿ, ಅಂದರೆ ನೀವು ಬೇರೆಯವರ ಲೈಫಲ್ಲಿ ಹೆಲ್ಪ್ ಮಾಡೋದಾಗಿರ್ಬೋದು, ಇನ್ನೊಬ್ಬರಿಗೆ ಸಹಾಯವನ್ನು ಮಾಡೋದಕ್ಕೆ ಮುಂದಿರ್ತೀರಾ ಅಂತ ಈ ವ್ಯಕ್ತಿ ಅಂದ್ಕೊಳ್ತಿದ್ದಾರೆ. ಅಂದರೆ ನಿಮ್ಮ ಪರ್ಸ್ನಾಲಿಟಿ ಹೇಗಿದೆ ಅಂದರೆ ನೀವು ಬೇರೆ ವ್ಯಕ್ತಿಗೆ ಹೆಲ್ಪ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ನಿಮ್ಮಿಂದ ಕೈ ನಿಮ್ಮ ಕೈಯಲ್ಲಿ ಆಗೋದಾದರೆ ಆ ಸಹಾಯವನ್ನು ನೀವು ಮಾಡ್ತೀರಾ. ನಿಮ್ಮ ಮನಸ್ಸು ತುಂಬ ಶುದ್ಧವಾದ ಮನಸ್ಸು, ತುಂಬ ಒಳ್ಳೆಯ ವ್ಯಕ್ತಿ ಅಂತ ಈ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ. ನೀವು ಲೈಫ್ನಲ್ಲಿ ಈ ರೀತಿ ಇಂಪ್ರೂವ್ ಆಗ್ತಿರೋದನ್ನು ನೋಡಿ ಈ ವ್ಯಕ್ತಿಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ರೀತಿ ಇವರು ನಿಮ್ಮನ್ನು ತುಂಬ ಪ್ರೌಡಾಗಿ ನೋಡ್ತಾರೆ, ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ಮನಸ್ಥಿತಿಯನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಪೈಲ್ ನಂಬರ್ ಟು, ಈ ರೀಡಿಂಗಿಂದ ಈ ಎನರ್ಜಿ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ರೆಸೊನೇಟ್ ಆಗಿದೆ ಅಂದ್ಕೊಂಡಿದ್ದೀನಿ. ರೆಸೊನೇಟ್ ಆಗಿದ್ದರೆ ಕ್ಲೈಮ್ ಮಾಡಿ, ಅದೇ ರೀತಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you so much.